ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ವಾಟರ್ ಫಿಲ್ಲಿಂಗ್ ಸ್ಟಿಚ್ಚನ್ನು ಜರಿ ಥ್ರೆಡ್ಡಲ್ಲಿ ಹೇಳ್ಕೊಟ್ಟಿದ್ದೆ. ಈಗ ನಾನು ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಇದನ್ನು ನೀವು ಈ ರೀತಿ ಬರ್ಕೊಳ್ಳೋದನ್ನು ಕಾಣಿಸ್ತಾ ಇದೆಯಾ? ಪ್ರಾಕ್ಟೀಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬರ್ಕೋಬೇಕು ಮತ್ತು ಈ ರೀತಿ ಈ ರೀತಿ ಬರ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ಇದಿಷ್ಟು ನಿಮಗೆ ಪ್ರಾಕ್ಟೀಸ್ ಆದ ನಂತರ ನೋಡಿ, ಇಲ್ಲಿ ನೋಡಿ, ಎಮ್ ಬಂದು ಕೆಳಗಡೆಗೆ ಡಬ್ಲ್ಯೂ, ಪುನಃ ಎಮ್ ಬರಬೇಕು, ಕೆಳಗಡೆ ಡಬ್ಲ್ಯೂ ಥರ ಈ ರೀತಿ ಬರಬೇಕು. ನೋಡಿ, ಇದಿಷ್ಟನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಆ ಲೋಡ್ ಸ್ಟಿಚ್ಚನ್ನು ನೀವು ಎಲ್ಲಿ ಆದ್ರೂ ಯಾವ ಡಿಸೈನ್ ಒಳಗಾದ್ರೂ ನೀವು ಹಾಕ್ಬೋದು. ಇದನ್ನು ಯಾವ ರೀತಿ ಹಾಕೋದು ಅಂತ ಈಗ ತೋರಿಸ್ಕೊಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಈಗ ನೋಡಿ, ಎರಡೆಳೆ ದಾರನ ತಗೊಂಡಿದ್ದೀನಿ ನಾನು. ಎರಡೆಳೆ ದಾರನ ಪೌಂಡ್ಸ್ ಗಂಟಾಕಿ ಕೆಳಗಡೆಯಿಂದ ದಾರನ ತಗೊಂಡು ಇದನ್ನು ಹಿಂದಕ್ಕೆ ಈ ರೀತಿ ಲಾಕ್ ಮಾಡ್ಕೋಬೇಕು ಫಸ್ಟು. ಇದು ಇಂಪಾರ್ಟೆಂಟ್ ನಿಮಗೆ. ಸ್ಟಾರ್ಟಿಂಗ್ ಲಾಕ್ ಮಾಡಬೇಕು ಮತ್ತು ಕ್ಲೋಸ್ ಮಾಡುವಾಗ ನೀವು ಲಾಕನ್ನು ಮಾಡಬೇಕು. ಈಗ ನೋಡಿ, ಪುಟ್ಟ ಪುಟ್ಟದಾಗಿ ನಾವು ಚೈನ್ ಸ್ಟಿಚ್ಚನ್ನು ಹಾಕೊಬರ್ಬೇಕಾಗತ್ತೆ. ಈ ವಾಟರ್ ಫಿಲ್ಲಿಂಗ್ ಸ್ಟಿಚ್ ಅಂತಂದರೆ ಅದರ ಇದು ವಾಟರ್ ಫಿಲ್ಲಿಂಗ್ ಸ್ಟಿಚ್ ವಿಶೇಷನೇ ಏನಂತ ಹೇಳ್ಬೋದು, ಚಿಕ್ಕದಾಗಿ ಹಾಕುವಂಥ ಸ್ಟಿಚ್ಚು. ನೀವೀಗ ಪ್ರಾಕ್ಟೀಸ್ ಮಾಡೋದಕ್ಕೆ ಏನು ಮಾಡಿರ್ತೀರ, ದೊಡ್ಡ ದೊಡ್ಡ ಚೈನ್ ಸ್ಟಿಚ್ಚನ್ನು ಹಾಕಿರ್ತೀರ. ಅದಕ್ಕೋಸ್ಕರನೇ ಈ ಕ್ಲಾಸನ್ನು ನಾನು ಲೇಟಾಗಿ ಇಟ್ಕೊಂಡೆ. ನಿಮಗೆ ಚೆನ್ನಾಗಿ ಪ್ರಾಕ್ಟೀಸ್ ಆದ ಆದ ನಂತರ ನಿಮಗೆ ಚಿಕ್ಕ ಸ್ಟಿಚ್ ಮಾಡೋದಕ್ಕೆ ಸಾಧ್ಯ, ಇಲ್ಲಾಂದಿದ್ದರೆ ಚಿಕ್ಕ ಚಿಕ್ಕ ಸ್ಟಿಚ್ಚೆಲ್ಲ ಮಾಡೋದಕ್ಕಾಗೋದಿಲ್ಲ. ನೋಡಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಸೌಂಡು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನೋಡಿ, ಈ ರೀತಿ ನೀಟಾಗಿ ಪುಟ್ಟ ಪುಟ್ಟ ಚೈನಲ್ಲಿ ಹಾಕೊಂಡು ಬರಬೇಕಾಗತ್ತೆ. ಇದನ್ನು ಜಾಸ್ತಿ ಡಿಸೈನ್ಗಳಲ್ಲಿ, ನೆಕ್ ಡಿಸೈನಲ್ಲೆಲ್ಲ ಯೂಸ್ ಮಾಡೋದು. ನಾನು ಮುಂದಿನ ವೀಡಿಯೋಸಲ್ಲಿ ಇವೆಲ್ಲ ನಿಮ್ಮ ಪ್ರಾಕ್ಟೀಸ್ ಆದ ನಂತರ ಮುಂದಿನ ವೀಡಿಯೋಸ್ಗಳಲ್ಲಿ ತೋರಿಸ್ಕೊಡ್ತೀನಿ ಇದನ್ನು ಯಾವ ರೀತಿ ಯಾ ಎಲ್ಲೆಲ್ಲ ಅಳವ ಅಳವಡಿಸ್ಕೋಬೋದು ಅಂತೇಳಿ. ನೋಡಿ, ಈ ರೀತಿ ಬಂದ ನಂತರ ಪುಟ್ಟ ಪುಟ್ಟದಾಗಿ ಚಿಕ್ಕ ಚಿಕ್ಕದಾಗಿ ಒಂದು ಪಕ್ಕದಲ್ಲಿ ಒಂದು ಪಕ್ಕದಲ್ಲಿ ಒಂದು ಅಂತ ಈ ರೀತಿ ನಾವು ಇದನ್ನು ಪ್ರಾಕ್ಟೀಸ್ ಮಾಡ್ಕೋತಾ ಬರಬೇಕಾಗತ್ತೆ. ನೋಡಿ, ಈಗ ಇದಾಗಿದೆ. ಈಗ ನಾವು ಇದಕ್ಕೆ ನೀವು ಜಾಸ್ತಿ ಒಂದೊಂದು ಟೆನ್ ಟೆನ್ ಟೈಮ್ಸೇ ಪ್ರತಿದಿನ ಪ್ರಾಕ್ಟೀಸ್ ಮಾಡಬೇಕು. ಇದಕ್ಕೆ ಜಾಸ್ತಿ ಪ್ರಾಕ್ಟೀಸ್ ಬೇಕಾಗತ್ತೆ. ಈಗ ದೊಡ್ಡ ಚೈನನ್ನು ಹಾಕಿ ನೀವು ಪ್ರಾಕ್ಟೀಸ್ ಮಾಡಿರ್ತೀರ, ಚಿಕ್ಕ ಚಿಕ್ಕ ಚೈನ್ ಹಾಕಬೇಕಾದಾಗ ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಇದಾಗಿದೆ. ಈಗ ನೋಡಿ, ಈ ರೀತಿ ಇದಾದ ನಂತರ ಈ ರೀತಿ ನಾವೇನು ಬರ್ಕೊಂಡಿದ್ದೀವಲ್ಲ, ಹೂವು ಅಂತ ಬರಿತೀವಿ ನೋಡಿ, ಆ ರೀತಿ ಬರ್ಕೊಂಡಾಗ ನಿಮಗೆ ಕೈ ಆಡ್ಸೋದಕ್ಕೆ ಈಸಿ ಆಗತ್ತೆ ಅಂತೇಳಿ ಈ ರೀತಿ ಎಲ್ಲ ತೋರಿಸ್ಕೊಡ್ತಾ ಇರೋದು ಪ್ರಾಕ್ಟೀಸನ್ನು. ಮತ್ತು ನಾವು ಅದನ್ನು ಯಾವ ರೀತಿ ಕಂಫರ್ಟಬಲಾಗಿ ಮಾಡೋದು ಅನ್ನೋದಕ್ಕೆ ತಿಳ್ಕೊಳ್ಳೋದಕ್ಕೆ ನೋಡಿ, ಈ ರೀತಿ ಮಾಡಿದಾಗ ನೀವು ಎಲ್ಲೇ ಡಿಸೈನನ್ನು ಮಾಡಿ ಈ ರೀತಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ಅದೇ ರೀತಿ ಡಿಸೈನ್ ಬರಬೇಕು ಅಲ್ಲಿಗೆ.
ನಿಧಾನವಾಗಿ ನೀವು ರೊಟೇಟ್ ಮಾಡಬೇಕಾಗತ್ತೆ. ನೀವೆಷ್ಟು ನಿಧಾನವಾಗಿ ರೊಟೇಟ್ ಮಾಡ್ತೀರಾ, ಕೆಳಗಡೆ ನೀಟಾಗಿ ಕೈಯಲ್ಲಿ ದಾರಾನ ಇಟ್ಕೊಂಡು ಬಲಗೈಯಿಂದ ಅದು ಯಾವ ಬಿಗಿಲಿ ಇರುತ್ತೆ ನೋಡಿ ಅಷ್ಟೇ ಬಿಗಿಯಲ್ಲಿ ನೀವು ದಾರನ ತಗೋಬೇಕು. ನೋಡಿ ಹಿಂಗಾದಾಗ ತೆಗೆದುಬಿಡಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ನೋಡಿ ಹಿಂಗೆ ಈ ರೀತಿ ಆಗತ್ತೆ. ಆದಾಗ ತೆಗೆದುಬಿಟ್ಟು ನಾವು ಮುಂದಕ್ಕೆ ಮಾಡ್ಕೊಬರ್ಬೇಕು. ನೀವು ಏನೇ ಸ್ಟಿಚ್ ಮಾಡಿದ್ರೂ ಫಿಲ್ಲಿಂಗ್ ಸ್ಟಿಚ್ ಅಂತ ಬಂದಾಗ ನೀವು ಪುಟ್ಟ ಪುಟ್ಟ ಚೈನನ್ನು ಹಾಕೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ಅದು ಎಷ್ಟು ಉಪಯೋಗ ಅಂದರೆ ತುಂಬಾ ಡಿಸೈನು ಎಲಿಗೆಂಟಾಗಿ ಕಾಣಿಸ್ತದೆ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲಿ ಡಿಸೈನ್ ಮಾಡಿ ಖಾಲಿ ಮಿಕ್ಕಿರುವಂಥ ಜಾಗದಲ್ಲಿ ಬೇರೆ ಡಿಸೈನನ್ನು ಬೇರೆ ಡಿಸೈನನ್ನು ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಕೊತೀವಿ ನೋಡಿ, ಅಂಥ ಟೈಮಲ್ಲಿ ನೀವು ಈ ಫಿಲ್ಲಿಂಗ್ ಸ್ಟಿಚ್ಚನ್ನು ಅದಕ್ಕೆ ಆ್ಯಡ್ ಮಾಡಿದ್ರೆ ತುಂಬಾ ರಿಚ್ಚಾಗಿ ಕಾಣಿಸುತ್ತೆ ಮತ್ತು ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ ಅದು ಎಲ್ಲಿಗೆ ಹಾಕಬೇಕು ಏನು ಎತ್ತ ಅನ್ನೋದನ್ನು ನಾನು ಮುಂದಿನ ವೀಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತು ಇದು ಮಾಡುವಾಗ ನಾನು ಬೇರೆ ಬ್ಲೌಸ್ಗೆ ವರ್ಕ್ ಮಾಡ್ತೀನಲ್ಲ, ಆಗ ಈ ಈ ಡಿಸೈನನ್ನು ಎಲ್ಲೆಲ್ಲ ಹೇಗೆಲ್ಲ ಉಪಯೋಗಿಸ್ಕೋಬೋದು ಅಂತೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ನೀವು ಎಷ್ಟು ಜ ನೋಡಿ ಸಪೋರ್ಟ್ ಮಾಡ್ತೀರಾ ಅದ್ರ ಮೇಲೆ. ಕೆಲವರು ಮೇಡಮ್ ಮಿಸ್ ಮಾಡಬೇಡಿ, ಕೊನೆವರೆಗೂ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಎಷ್ಟು ಇದು ವೈರಲ್ ಆಗುತ್ತೆ, ಎಷ್ಟು ಇದನ್ನು ಇಷ್ಟಪಟ್ಟು ನೋಡ್ತಾರೆ ಅನ್ನೋದ್ರ ಮೇಲೆ ನಾವು ಕ್ಲಾಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನೀವೆಷ್ಟೆಷ್ಟು ನೋಡಿ ಇಷ್ಟಪಡ್ತೀರೋ ನೋಡಿ. ಲಾಕ್ ಮಾಡ್ಕೊತಾ ಇದ್ದೀನಿ, ಲಾಕ್ ಆಯಿತು ನೋಡಿದ್ರಲ್ಲ. ಈಗ ಇದಾಗಿದೆ. ಈಗ ಈಗ ಬೇರೆ ಕಲರ್ ದಾರದಲ್ಲಿ ನಾನು ಇನ್ನೊಂದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ ಏನು ಮಾಡೋದು ನೋಡಿ. ಎರಡು ಕಲರ್ ದಾರ ಇದ್ದರೆ ಅದು ಎರಡು ಕಲರ್ನು ನಾವು ಜೊತೆ ಮಾಡ್ಕೊಂಡು ಈ ರೀತಿ ತಗೋಬೋದು. ಇಲ್ಲ ನಮ್ಗೆ ಎರಡು ಕಲರ್ ಒಂದೇ ಥರ ಇಲ್ಲ ಅಂದರೆ ಒಂದನ್ನು ಬಾಬಿನ ಸುತ್ಕೊಂಡ್ರೂ ಆಗತ್ತೆ. ಬಾಬಿನಿಗೆ ಸುತ್ಕೊಂಡು ನಾವು ಅದನ್ನು ಡಿಸೈನನ್ನು ಮಾಡ್ಕೋಬೋದು. ನೋಡಿ ಈಗ ಈಗ ಇದು ಇದಿಷ್ಟು ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಈಗ ಮಾಡ್ಕೊಂಡ್ರಿ ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡಿ ಇದನ್ನು ಈ ರೀತಿ ತಗೊಂಡು ನೋಡಿ, ನಮಗೆ ಫಸ್ಟು ನಾವು ಕಲಿತಿದ್ವಲ್ಲ ಆ ಫೀಲಿಂಗೇ ಆಗ್ತಾಯಿದೆ. ಈಗ ನಿಮ್ಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಇನ್ನೊಂದಷ್ಟು ಚೆನ್ನಾಗಿ ಬರುವಷ್ಟು ನಮಗೂ ಪ್ರಾಕ್ಟೀಸ್ ಆದಂಗೆ ಆಗ್ತಾಯಿದೆ. ಪ್ರತಿ ಈ ಪ್ರಾಕ್ಟೀಸೆಲ್ಲ ನಾವು ಕಲಿಯುವಾಗ ಮಾಡಿದ್ದದ್ದು ಇದಿಷ್ಟಿಷ್ಟು ಪ್ರಾಕ್ಟೀಸನ್ನು ಈಗ ನೀವು ಕಲಿತಾ ಇದ್ದೀರಾ, ಜೊತೆಗೆ ನಾನು ಕಲಿತಾ ಇದ್ದೀನಿ ಅಂತಲೇ ಹೇಳ್ಬೋದು. ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಲ್ಲ ಅದೆಲ್ಲ ಹೊಸ್ದಾಗೇ ಇರುತ್ತೆ ನಮಗೆ. ಹಾಗೆ ನೀವೂ ಜೊತೆಗೆ ಪ್ರಾಕ್ಟೀಸ್ ಮಾಡಿ. ಮಾ ನಾವು ಮಾಡುವ ಈಗ ಎಷ್ಟು ಬ್ಯುಸಿ ಟೈಮಲ್ಲಿ ಮಾಡ್ತಾ ಇರುವಂಥ ಕೆಲಸನ ವ್ಯರ್ಥ ಮಾಡಬಾರ್ದು. ನೀವೆಷ್ಟು ಕಲಿತಾ ಇದ್ದೀರಾ ಅಂತ ಗೊತ್ತಾದರೆ ನಮ್ಗೆ ತುಂಬಾ ಖುಷಿಯಾಗತ್ತೆ. ನೋಡಿ ಕೈಯನ್ನು ಯಾವ ಕಡೆಗೆ ಯಾವ ರೀತಿ ರೊಟೇಟ್ ಮಾಡಬೇಕು ಮಾಡಬೇಕು ಅನ್ನೋದನ್ನು ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ನೋಡಿ, ಪುಟ್ಟ ಪುಟ್ಟ ಚೈನ್ ಹಾಕೊಂಡು ಮೇ ಮುಂದೆ ಬರಬೇಕಾದ್ರೆ ಮುಂದೆ ತಿರುಗಿಸ್ಕೋಬೇಕು, ಹಿಂದೆ ಬರಬೇಕಾದ್ರೆ ಹಿಂದೆ ತಿರುಗಿಸ್ಕೋಬೇಕು, ಅಷ್ಟೇ ಇದರಲ್ಲಿರುವಂಥದ್ದು. ತುಂಬ ಈಸಿನೇ ಇದೆ. ಯಾಕೆ ಅಂದರೆ ಇದು ಏನಕ್ಕೆ ಕಷ್ಟ ಅಂತಂದರೆ ನೀವು ಚಿಕ್ಕ ಚಿಕ್ಕದಾಗಿ ಇದು ಚೈನನ್ನು ಹಾಕಬೇಕಾಗುತ್ತೆ ನೋಡಿ, ಅದರಿಂದ ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಒಬ್ಬರು ಕಮೆಂಟಲ್ಲಿ ತಿಳಿಸಿದ್ರು ನಾನು ದಾರದಲ್ಲೇ ನಮ್ಗೆ ಕಂಫರ್ಟಬಲ್ ಅಂತ. ಆ ರೀತಿ ಆದವ್ರಿಗಂತೂ ತುಂಬಾ ಖುಷಿಯಾಗುತ್ತೆ ನನಗೆ. ಬೇಗ ಕಲಿತಾ ಇದ್ದಾರೆ ಅಂತ ಆದರೆ ತುಂಬಾ ಖುಷಿಯಾಗುತ್ತೆ. ಆ ರೀತಿ ಎಲ್ಲರೂ ಕಲಿಬೇಕು ನೋಡಿ. ಈ ರೀತಿ ಹಿಂದಕ್ಕೆ ತಿರುಗಿಸ್ಕುವಂಥದ್ದಿರಬೇಕು, ಮುಂದಕ್ಕೆ ಬಂದಾಗ ಮುಂದಕ್ಕೆ ಯಾವ ರೀತಿ ಯಾವ ಕಡೆಗೆಲ್ಲ ನಾವು ತಿರುಗಿಸ್ಕೋಬೋದು ನೋಡಿ, ಆ ಕಡೆಗೆಲ್ಲ ತಿರುಗಿಸ್ಕೊಂಡು ನಾವು ಕಂಫರ್ಟಬಲ್ ಆಗಿ ಇದನ್ನು ಸ್ಟಿಚ್ ಮಾಡ್ಕೋತಾ ಹೋಗ್ಬ ಹೋಗಬೇಕು. ಈಗ ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಬರ್ತಿದೆ ಅಂತ. ಇದೇ ಡಿಸೈನ್ನ ಇದಕ್ಕೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ರೌಂಡ್ಸ್ ರೌಂಡ್ ಶೇಪಲ್ಲಿ ಮತ್ತು ಸ್ಕ್ವೇರ್ ಶೇಪಲ್ಲಿ ಯಾವ ರೀತಿಯೆಲ್ಲ ಇದನ್ನು ರೊಟೇಟ್ ಮಾಡಿ ನಾವು ಮಾಡ್ಕೋಬೋದು ಅಂತ ಮುಂದಿನ ವೀಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾ ಏನು ತೋರಿಸ್ತಾ ಹೋಗ್ತೀನಲ್ಲ ಅದರಷ್ಟನ್ನು ನೀವು ಜೊತೆಗೆ ಪ್ರಾಕ್ಟೀಸ್ ಮಾಡಿ. ಖಂಡಿತವಾಗ್ಲೂ ನೀವು ಇದಿಷ್ಟು ಕಲ್ತ್ಕೊಂಡ್ರೂ ನೀವು ಬೇರೆಯವ್ರಿಗೆ ಕಸ್ಟಮರ್ಗೆ ನೀವು ಫಿಲ್ ಮಾಡಿ ಚೆನ್ನಾಗಿ ವರ್ಕ್ ಮಾಡಿ ಕೊಡ್ಬೋದು. ತುಂಬಾ ಈಸಿ ಇದೆ, ನಿಮ್ಮ ಕ್ರಿಯೇಟಿವಿಟಿ ಮೇಲೆ ಇರುತ್ತೆ. ನಾವು ತೋರಿಸ್ಕೊಡು ಕೊಡೋದಕ್ಕಿಂತ ಹೆಚ್ಚಾಗಿ ಫಾಸ್ಟಾಗಿರುವಂಥವ್ರು ಇದ್ದೀರಾ. ತೋರಿಸ್ಕೊಟ್ಟದ್ದನ್ನೆಲ್ಲ ಇದನ್ನು ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಹೇಗೆ ಅಂತ ನಮ್ಮ ಮನಸ್ಸಿಗೆ ಬರುತ್ತೆ. ಸ್ವಲ್ಪ ಕಲಿತಿದ್ದಂಗೆ ಬರುತ್ತೆ ಅದು. ಯಾವ ರೀತಿಯೆಲ್ಲ ನಾವು ಇದನ್ನು ಅಳವಡಿಸ್ಕೋಬೋದು ಅಂತ ನಿಮಗೆ ಬರುತ್ತೆ. ಮಾಡಿ ಅದನ್ನು ನನಗೆ ತಿಳಿಸಿದ್ರೆ ನಂಗೆ ತುಂಬಾ ಖುಷಿಯಾಗತ್ತೆ. ಒಂದಿಷ್ಟು ಜನ ಕಲ್ತಿದ್ದೀರಾ ಅಂತ ಆದಾಗ ನಾವು ಹೇಳ್ಕೊಟ್ಟದಕ್ಕೂ ಸಾರ್ಥಕ ಆಯಿತು ಅಂತ. ನೋಡಿ, ಚೆನ್ನಾಗಿ ತಾಳ್ಮೆ ನಾನು ಹೇಳ್ದಂಗೆ ನಿಧಾನವಾಗಿ ಮಾಡಬೇಕು ನೋಡಿ. ಈ ರೀತಿ ಆಗುತ್ತೆ. ಈಗ ಈ ರೀತಿ ಆದಾಗ ತೆಗೆದು ಬಿಡಬೇಕು. ಎರಡನ್ನೂ ಸೇರಿಸ್ಕೊಂಡು ನೋಡಿ, ಸೇರಿಸ್ಕೊಂಡು ಈಗ ಪುನಃ ಅದನ್ನು ನೋಡಿ ಈ ರೀತಿ ಇದು ಮಾಡ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ, ಆ ದಾರ ಇದು ಜರಿ ಥ್ರೆಡ್ ಆದರೆ ಸ್ವಲ್ಪ ಒರಟಿರುತ್ತೆ, ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಅದಕ್ಕೋಸ್ಕರನೇ ನೀವು ನಿಧಾನವಾಗಿ ಮಾಡಬೇಕು ಅಂತಲೇ ಹೇಳೋದು. ಅದಕ್ಕೋಸ್ಕರನೇ ಈ ಡಿಸೈನ್ನ ಪರ್ಟಿಕ್ಯುಲರಿ ಈ ಡಿಸೈನನ್ನು ನಾನು ಇಷ್ಟು ಲೇಟಾಗಿ ನಿಮಗೆ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇರುವಂಥದ್ದು. ನೀವು ಚೆನ್ನಾಗಿ ಚೈನ್ ಸ್ಟಿಚ್ಚನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ಅದಕ್ಕೋಸ್ಕರನೇ ಇದನ್ನು ಕೊನೆಯಲ್ಲಿ ಇಟ್ಕೊಂಡೆ. ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ ಜರಿ ಥ್ರೆಡ್ಡಲ್ಲಿ ವಾಟರ್ ಫಿಲ್ಲಿಂಗ್ ಸ್ಟಿಚ್ಚನ್ನು ಮಾಡೋದನ್ನು. ಆದರೆ ಅದು ಸ್ವಲ್ಪ ಈಸಿಯಾಗಿ ಮಾಡ್ಬೋದು. ಇದು ಸೂಕ್ಷ್ಮ ಆಗಿರೋದ್ರಿಂದ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತೇಳಿ ಸ್ವಲ್ಪ ಲೇಟಾಗಿ ಇದನ್ನು ಪ್ರಾಕ್ಟೀಸ್ ಮಾಡಲಿ ಅಂತೇಳಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಯಾವ ರೀತಿಯೆಲ್ಲ ಕೈಯನ್ನು ರೊಟೇಟ್ ಮಾಡ್ತಾಯಿದ್ದೀನಿ ನೋಡಿ, ಆ ರೀತಿಯೇ ನೀವು ಇದನ್ನು ನೀವು ಕೂಡ ಪ್ರಾಕ್ಟೀಸನ್ನು ಮಾಡ್ಕೋಬೇಕು. ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಸ್ಟಿಚ್ಚನ್ನು, ಚೈನ್ ಸ್ಟಿಚ್ಚನ್ನು ಹಾಕೋಬೇಕು. ತುಂಬ ದೊಡ್ಡದಾದರೆ ಚೆನ್ನಾಗಿ ಬರೋದಿಲ್ಲ, ಅದು ಬೇರೆ ಸ್ಟಿಚ್ಚೇ ಆಗೋಗ್ಬಿಡುತ್ತೆ. ವಾಟರ್ ಫಿಲ್ಲಿಂಗ್ ಸ್ಟಿಚ್ ಅಂತಂದ್ರೇ ಅದ್ರ ವಿಶೇಷನೇ ಪುಟ್ ಪುಟ್ಟದಾಗಿ ಚೈನ್ ಹಾಕುವಂಥದ್ದು. ಇದನ್ನು ವಾಟರ್ ಫಿಲ್ಲಿಂಗ್ ಸ್ಟಿಚ್ ಅಂದ ತಕ್ಷಣವೇ ನಿಮಗೆ ಮನ್ಸಿಗೆ ಬರಬೇಕು, ಇದಕ್ಕೆ ಪುಟ್ ಪುಟ್ಟ ಚೈನನ್ನು ನಾವು ಹಾಕೋಬೇಕು ಅಂತ. ನೋಡಿ, ಅದು ನಿಮಗೆ ಸಿಕ್ಕಿಲ್ಲ ಅಂದಾಗ ಬಿಟ್ಬಿಡಬೇಕು. ಬಿಟ್ಬಿಟ್ಟು ಪುನಃ ಅದನ್ನು ನಾವು ಹ್ಯಾಂಡಲ್ ಮಾಡಬೇಕಾಗತ್ತೆ. ನಮಗೆ ಗ್ರಿಪ್ಪು, ನಾನು ಮೊದಲೇ ಹೇಳ್ದಂಗೆ ನಿಮಗೆ ಗ್ರಿಪ್ ಸಿಗೋವರೆಗೂ ಅಷ್ಟೇ ನಿಮಗೆ ಕಷ್ಟ ಅನಿಸೋದು. ಗ್ರಿಪ್ ಸಿಕ್ಕಿದ ನಂತರ ಆರಾಮಾಗಿ ಆರಿ ವರ್ಕ್ ಅಂದರೆ ತುಂಬಾ ಖುಷಿಯಾಗಿ ಮಾಡ್ಬೋದು. ಅಷ್ಟು ಇಷ್ಟವಾಗಿ ಮಾಡುವಂಥ ಕೆಲಸ. ನನಗೆ ಟೈಲರಿಂಗ್ ಮತ್ತು ವರ್ಕ್ ಅಂದರೆ ತುಂಬಾ ಇಷ್ಟ ಇಷ್ಟ ಆಗತ್ತೆ. ಬೇಜಾರಿಲ್ದಂತೆ ಮಾಡುವಂಥ ಕೆಲಸ ಅಂತಂದರೆ ಇವೆರಡು. ಜೊತೆಗೆ ನಾನು ಕುಚ್ಚನ್ನು ಹಾಕ್ತೀನಿ. ಮುಂದಿನ ದಿನಗಳಲ್ಲಿ ಕುಚ್ಚನ್ನು ಯಾವ ರೀತಿ ಹಾಕೋದು ಅಂತಲೂ ತೋರಿಸ್ಕೊಡ್ತೀನಿ. ಸುಮಾರು ಜನ ಟೈಲರಿಂಗ್ ಬೇಸಿಕ್ ಹೇಳ್ಕೊಡಿ ಅಂತ ಇದ್ದೀರಾ, ಅದ್ರ ಅದನ್ನು ಶುರು ಮಾಡ್ತೀನಿ ನಾನು ಮಧ್ಯ. ಅದನ್ನು ಬೇಸಿಕ್ಕಿಂದನೇ ಹೊಸ್ದಾಗಿ ಕಲಿಯುವಂಥವರಿಗೆ ಅದನ್ನು ಸಹ ಹೇಳ್ ಕಲಿಸ್ಕೊಡ್ತೀನಿ. ವಿಡಿಯೋ ನೋಡಿ ನಿಮ್ಗೆ ಯಾರಿಗೆಲ್ಲ ಟೈಲರಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲ ಕಮೆಂಟ್ ಮಾಡಿ. ನಿಮಗೆ ಬೇಸಿಕ್ಕಿಂದ ಟೈಲರಿಂಗ್ ಬೇಕಂದರೆ ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ. ಈಗ ನೋಡಿ, ಇದು ಎಂಡಿಗೆ ಬಂದಿದೆ. ಮಿಸ್ ಖಂಡಿತ ನಿಮ್ಗೆ ಇಷ್ಟ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಮಗೆ ಬೇಸಿಕ್ಕಿಂದ ಟೈಲರಿಂಗು ಹೇಳ್ಕೊಡಿ ಅಂತ, ಅದನ್ನು ಹೇಳ್ಕೊಡ್ತೀನಿ. ಇದನ್ನು ಒತ್ತಿ ಒತ್ತಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಗೆ ಇಷ್ಟ ಆದರೆ ಮಾತ್ರ. ಈಗ ನೋಡಿ, ಲಾಸ್ಟ್ ಆಗಿದೆ ಇದು. ಇದಕ್ಕೆ ಈಗ ನಾನು ಎಂಡು ನಾಟನ್ನು ಹಾಕ್ತಾಯಿದ್ದೀನಿ. ಈ ಹೆಣ್ಣು ನಾಟ ಅನ್ನೋದು ತುಂಬಾ ಮುಖ್ಯ. ನೋಡಿ, ಈ ಈ ಲೂಪನ್ನು ಹೆಂಗೆ ಈ ರೀತಿ ಎಳ್ಕೊಂಡು ಅದ್ರ ಒಳಗಡೆಯಿಂದನೂ ನೋಡಿ ಈ ರೀತಿ ತಗೋಬೇಕು. ತಗೊಂಡು ಈ ಮೊದಲೇ ಎಳ್ದಿದ್ವಿ ನೋಡಿ ನಾವು, ಅದನ್ನು ಈ ರೀತಿ ಇಟ್ಕೋಬೇಕು. ನೋಡಿ, ಇಟ್ಕೊಂಡು ಇದನ್ನು ಲಾಕ್ ಮಾಡ್ಕೋಬೇಕು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಿಮಗೆ ಅನಿಸುತ್ತೆ ತುಂಬ ಈಸಿ ಅಂತ. ಮತ್ತು ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ನಾನು ಹೇಳ್ದಂಗೆ ಟೈಲರಿಂಗ್ ನಿಮಗೆ ಫ್ರೀಯಾಗಿ ಆನ್ಲೈನ್ ಕ್ಲಾಸು ನಮಗೆ ಬೇಕು ಬೇಸಿಕ್ಕಿಂದ ಅನ್ನುವಂಥವ್ರು ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಇದನ್ನು ಖಂಡಿತವಾಗ್ಲೂ ಪ್ರಾಕ್ಟೀಸ್ ಮಾಡಿ. ಇದಿಷ್ಟು ಪ್ರಾಕ್ಟೀಸ್ ಮಾಡಿದ್ರೆ ನೀವು ಮುಕ್ಕಾಲು ಭಾಗ ನೀವು ಆರಿ ವರ್ಕನ್ನು ಕಲಿತಾಗೆ ಇದೇ ನನ್ನ ಪ್ರಕಾರ ಇದೇ ನಿಮಗೆ ಕಷ್ಟ ಅಂತ ಅನಿಸೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. Thank you.